ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ನಮ್ಮ ಜಾತಕದ ಪ್ರಕಾರ ನಮಗೆ ಕಷ್ಟ ಯಾವ ಭಾವದಿಂದ ಬರುತ್ತೆ, ಇದನ್ನು ಹೇಗೆ ನೋಡ್ಕೊಳ್ಳೋದು, ಅಥವಾ ಇದು ಯಾವ ತರ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ, ಪರಿಹಾರ ಏನನ್ನ ಮಾಡ್ಕೊಳ್ಬೋದು, ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಈಗ ಜಾತಕದಲ್ಲಿ ಕಷ್ಟಕಾರಕ ಅಂತ ಯಾರನ್ನ ಕರೀತಾರೆ? ಶನಿ ಮಹಾರಾಜನನ್ನ. ಹಾಗಾದ್ರೆ ನಿಮ್ಮ ಜಾತಕದಲ್ಲಿ ಶನಿ ಮಹಾರಾಜ ಯಾವ ಭಾವದಲ್ಲಿ ಇರ್ತಾನೋ ಆ ಭಾವದಿಂದ ಕಷ್ಟವನ್ನು ಅನುಭವಿಸಬೇಕು. ಕೆಲವೊಮ್ಮೆ ಅಲ್ಲಿ ಆಗತಕ್ಕಂಥ ಕೆಲಸ ಕಾರ್ಯಗಳು ಡಿಲೇ ಆಗ್ತವೆ, ಅದನ್ನು ಅನುಭವಿಸಬೇಕು. ಓವರಾಲ್ ಅಲ್ಲಿ ಶ್ರಮ ಪಡಬೇಕಾದಂಥ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಇದ್ದೇ ಇದೆ. ಹಾಗಾದ್ರೆ ಈಗ ಬಂದ್ಮೇಲೆ ನಾವು ನಮ್ಮ ಜಾತಕದ, ನಿಮ್ಮ ಲಗ್ನ ಯಾವ್ದು ಬೇಕಾದ್ರೂ ಇರಲಿ, ರಾಶಿ ಯಾವ್ದು ಬೇಕಾದ್ರೂ ಇರಲಿ, ಅದು ಇರ್ಲಿ ಮ್ಯಾಟ್ರ್ ಅಲ್ಲ. ಬಟ್ ನಿಮ್ಮ ಜಾತಕದ ಮೊದಲನೇ ಮನೆಯಲ್ಲಿ ಶನಿ ಇದ್ದಾನೆ ಅಂದಾಗ, ಮೊದಲನೇ ಮನೆ ಫಸ್ಟ್ ಹೌಸಲ್ಲಿ ಶನಿ ಇದ್ದಾನೆ, ಫಸ್ಟ್ ಹೌಸ್ ಒಂದು ತನುಸ್ಥಾನ. ಹಾಗಾದ್ರೆ ನಿಮ್ಗೆ ಶನಿಯಿಂದಾಗಿ ದೇಹ ಪೀಡೆ ಉಂಟಾಗುವ ಸಾಧ್ಯತೆಗಳು ತೀರಾ ಜಾಸ್ತಿ. ಆರೋಗ್ಯದ ಬಗ್ಗೆ ತೀರಾ ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ 100% ಉಂಟು. ತಂದೆಯ ಜೊತೆಗೆ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಓವರಾಲ್ ನಿಮ್ಗೆ ಏನಾಗುತ್ತೆ, ದೈಹಿಕ ರೀತಿಯಲ್ಲಿ ನೀವು ತುಂಬಾ ಕಷ್ಟಪಡಬೇಕಾದಂತಹ ಅನಿವಾರ್ಯತೆಯನ್ನ ಕೆಲವೊಂದು ಬಾರಿ ಶನಿ ಮಹಾರಾಜ ನಿಮ್ಮ ಜಾತಕದ ಒಂದನೇ ಮನೆಯಲ್ಲಿ ಕೂತು ಖಂಡಿತ ಮಾಡಿಯೇ ಮಾಡಿಸ್ತಾನೆ. ಓಕೆ, ಇನ್ನು ಪರಿಹಾರ ಏನ್ ಮಾಡಬೇಕು, ಕೊನೆಯಲ್ಲಿ ಪರಿಹಾರ ಹೇಳಿಕೊಡ್ತೇನೆ. ದಯವಿಟ್ಟು ಅದನ್ನು ಫಾಲೋ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಒಂದೊಳ್ಳೆ ರಿಸಲ್ಟ್ ಅನ್ನು ನೀವು ಅದರ ಮುಖಾಂತರ ಡೆಫಿನೆಟ್ ಆಗಿ ಅನುಭವಿಸ್ತೀರಾ. ಈಗ ಜಾತಕದ ಎರಡನೇ ಮನೆ, ಲಗ್ನದಿಂದ ಎರಡನೇ ಮನೆಯಲ್ಲಿ ಶನಿ ಮಹಾರಾಜ ಬಂದ್ಬಿಟ್ಟ. ಎರಡನೇ ಮನೆ ಬಂದು ನಿಮ್ಮ ಧನಸ್ಥಾನ, ವಾಣಿಸ್ಥಾನ ಮತ್ತೆ ಕುಟುಂಬ ಸ್ಥಾನ. ಅಲ್ಲಿ ಶನಿ ಮಹಾರಾಜನ ಇಂಪ್ಯಾಕ್ಟ್ ಇದೆ. ಶನಿ ಮಹಾರಾಜ ಅಲ್ಲಿ ಇದ್ದಾನೆ ಅಂದಾಗ ಖಂಡಿತ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಒಂದಷ್ಟು ಸ್ಟ್ರಗಲ್ ಮಾಡ್ಕೊಂಡು ಹೋಗಬೇಕಾದಂಥ ಅನಿವಾರ್ಯತೆ, ಕುಟುಂಬದ ವಿಚಾರದಲ್ಲಿ ಕೆಲವೊಂದು ಬಾರಿ ಕಷ್ಟ ಅನುಭವಿಸಬೇಕು, ತೊಂದರೆಗಳನ್ನು ಅನುಭವಿಸಬೇಕಾದಂಥ ಅನಿವಾರ್ಯತೆ ನಿಮ್ಮ ಪಾಲಿಗೆ ಇದ್ದೇ ಇರ್ತದೆ. ಕೆಲವೊಂದು ಬಾರಿ ನಿಮ್ಮ ಮಾತಿನಿಂದ ನೀವೇ ಸಿಕ್ಕಾಕೊಳ್ಳುವಂಥದ್ದು, ಮಾತಿನಿಂದ ಸಮಸ್ಯೆಗಳು ಕ್ರಿಯೇಟ್ ಆಗುವಂಥದ್ದು, ಕಮ್ಯುನಿಕೇಶನ್ ಅಲ್ಲಿ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಇದು ನಿಮ್ಮ ಜಾತಕದ ಎರಡನೇ ಮನೆ ಶನಿ ಈ ತರ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿಸ್ತಾನೆ. ಇನ್ನು ಮೂರನೇ ಮನೆಯಲ್ಲಿ ಶನಿ ಬಂದಾಗ ಥರ್ಡ್ ಹೌಸ್ ಒಂದು ಪರಾಕ್ರಮ, ನಿಮ್ಮ ಒಡ ಹುಟ್ಟಿದವರು, ಸರೌಂಡಿಂಗ್ಸ್, ನಿಮ್ಮ ಪೇಪರ್ ವರ್ಕ್ ಏನೇ ಇದ್ರು ಕೂಡ. ಮೂರನೇ ಮನೆಯಲ್ಲಿ ಶನಿ ಬರುವುದು ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಿಮ್ಮನ್ನ ಚೆನ್ನಾಗಿ ಕರ್ಕೊಂಡು ಹೋಗ್ತಾನೆ, ನೋ ಡೌಟ್. ಬಟ್ ಮೂರನೇ ಮನೆ ಶನಿ, ನೀವೇನಾದ್ರೂ ಲ್ಯಾಂಡ್ ಡೀಲ್ ಮಾಡ್ತಾ ಇದ್ದೀರಾ ಅಂದ್ರೆ, ಲ್ಯಾಂಡ್ ಲಿಂಕ್ಸ್ ಮಾಡ್ತಾ ಇದ್ದೀರಾ, ಖಂಡಿತ ನಿಮಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಯಾವಾಗ ಯಾವಾಗೆಲ್ಲ ಮನೆ ಚೇಂಜ್ ಮಾಡ್ಬೇಕಂತ ಇರ್ತದೆ ಅವಾಗೆಲ್ಲ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಯಾವಾಗೆಲ್ಲ ನೀವು ಮನೆಯನ್ನ ಕನ್ಸ್ಟ್ರಕ್ಷನ್ ಮಾಡ್ತೀರಾ ಅವಾಗೆಲ್ಲ ನಿಮಗೆ ಲಾಸಸ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಒಡ ಹುಟ್ಟಿದವ್ರ ಜೊತೆಗೆ ಆಲ್ಮೋಸ್ಟ್ ಮತಭೇದಗಳು ಉಂಟಾಗುತ್ತೆ. ಅಕ್ಕಪಕ್ಕದ ಮನೆಯವ್ರ ಜೊತೆಗೆ ಕೂಡ ಒರಟು ಸ್ವಭಾವ ಬಂದು ಅವ್ರ ಜೊತೆ ಕೂಡ ಮತಭೇದಗಳು ಉಂಟಾಗುವ ಸಾಧ್ಯತೆಗಳು ತೀರಾ ಜಾಸ್ತಿ. ಓವರ್ ಆಲ್ ಮೂರನೇ ಮನೆ ಶನಿ ಏನ್ ಮಾಡ್ತಾನೆ, ನಿಮಗೆ ಪೇಪರ್ ವರ್ಕ್ ಅಲ್ಲಿ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಬಹಳ ಜಾಗರೂಕರಾಗಿರ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿದೆ. ಅದೇ ಜಾತಕದಲ್ಲಿ ನಿಮ್ಮ ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಶನಿ ಮಹಾರಾಜ ಬಂದ್ಬಿಟ್ಟ. ಯಾವುದೇ ಲಗ್ನ, ಲಗ್ನದಿಂದ ಫೋರ್ತ್ ಹೌಸ್, ನಾಲ್ಕನೇ ಮನೆ ಬಂದು ಸುಖಸ್ಥಾನ.
ಲಾಲನೆ ಪಾಲನೆ ಪೋಷಣೆ, ಮಾತೃ ಹೃದಯ ಅಲ್ವಾ, ನಾಲ್ಕನೇ ಮನೆ, ಮತ್ತೆ ಭೂಮಿ, ಮನೆ, ವಾಹನ ಎಲ್ಲವೂ ಕೂಡ ಅದರಲ್ಲಿ ಬಂದ್ಬಿಡ್ತೀಗ. ಹಾಗಾದ್ರೆ ನಾಲ್ಕನೇ ಮನೆಯಲ್ಲಿ ಶನಿ ಬಂದಾಗ ಮೇ ಬಿ ನಿಮ್ಗೆ ಭೂಮಿ ವಿಚಾರ, ಮನೆ ವಿಚಾರಗಳಲ್ಲಿ ಕಷ್ಟ ಅನುಭವಿಸ್ಬೇಕಾಗುತ್ತೆ. ಏನೇ ಮಾಡ್ಲಿಕ್ಕೆ ಹೋದ್ರೂ ಕೂಡ ಡಿಲೇ ಆಗುತ್ತೆ, ಲೇಟ್ ಆಗುತ್ತೆ. ಏನೇ ಆದ್ರೂ ಕೂಡ ಭೂಮಿ ಮನೆಗಳು ಏನೇ ಇದ್ರೂ ಅದು 35ನೇ ವಯಸ್ಸಿನಿಂದ ನಿಮ್ಮ ಕೈಗೂಡುತ್ತೆ ಅಂತ ಒಂದು ಇಂಡಿಕೇಶನ್ ಇರ್ತದೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು. 4th house ಅಲ್ಲಿ ಶನಿ ಇದ್ದಾಗ ನಿಮ್ಮ ತಾಯಿ ತುಂಬಾನೇ ಕಷ್ಟಪಡ್ತಾರೆ ಅಂತ ಒಂದು ಇಂಡಿಕೇಶನ್. ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಚಂದ್ರ ಬಂದು ಶನಿಯ ನಕ್ಷತ್ರದಲ್ಲಿ ಬಂದ್ಬಿಟ್ಟ, ಆವಾಗ ನಿಮ್ಮ ತಂದೆಗೆ ಆಯುಷ್ಯದಲ್ಲಿ ಕೂಡ ಕಂಟಕವನ್ನು ತಂದು ಕೊಡಬಲ್ಲ ನಿಮ್ಮ 4th house ನಾಲ್ಕನೇ ಮನೆಯ ಶನಿ. ಓಕೆ, ಗೊತ್ತಾಯ್ತು. ಐದನೇ ಮನೆಯಲ್ಲಿ ಶನಿ ಬಂದಾಗ ಪ್ರೀತಿ ಪ್ರೇಮದಲ್ಲಿ ಸ್ಟ್ರಗಲ್ ಅನುಭವಿಸ್ಬೇಕಾಗುತ್ತೆ. ನಿಮ್ಮ ಒಂದು ಓದಿನಲ್ಲಿ ಕೂಡ ನೀವು ತುಂಬಾ ಕಷ್ಟಪಟ್ಟು ಓದನ್ನ ಮುಂದುವರಿಸಬೇಕಂತ ಅನಿವಾರ್ಯತೆ ಕೆಲವೊಂದು ಬಾರಿ ಬರುತ್ತೆ. ಕೆಲವೊಂದು ಬಾರಿ ಮದುವೆ ಆದ ನಂತರ ಮಕ್ಕಳಾಗುವುದಕ್ಕೆ ಸಮಸ್ಯೆಗಳಾಗ್ಬೋದು, ಮಕ್ಕಳಾಗುವುದು ಡಿಲೇ ಆಗ್ಬೋದು, ಅಥವಾ ಮಕ್ಕಳೆಲ್ಲ ಕರೆಕ್ಟಾಗಿ ಆದ್ರೂ ಬಟ್ ಮಕ್ಕಳ ವಿಚಾರದಲ್ಲಿ ತುಂಬಾನೇ ಟೆನ್ಷನ್ ಬಂತು, ಮಕ್ಕಳ ವಿಚಾರದಲ್ಲಿ ನೀವು ಕಷ್ಟಪಡಬೇಕಾದಂತಹ ಅನಿವಾರ್ಯತೆ ಕೆಲವೊಂದು ಬಾರಿ ಬಂದೇ ಬರುತ್ತೆ. ಅದರ ಜೊತೆಗೆ ಮಕ್ಕಳಲ್ಲಿ ಒರಟು ಸ್ವಭಾವ ಬರುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಇರುತ್ತೆ. ಯಾವಾಗ ನಿಮ್ಮ ಲಗ್ನದಿಂದ 5th house ಐದನೇ ಮನೆಯಲ್ಲಿ ಶನಿ ಬಂದಾಗ, ಐದನೇ ಮನೆ ಬಂದು ನಿಮ್ಮ ವಿದ್ಯಾಸ್ಥಾನ, ಬುದ್ಧಿಸ್ಥಾನ, ಆನಂತರ ಅದು ನಿಮ್ಮ ಮನರಂಜನೆ, ಆನಂತರ ಮಕ್ಕಳು, ಪ್ರೀತಿ ಪ್ರೇಮ, ಸ್ನೇಹಿತರು ಎಲ್ಲವೂ ಕೂಡ. ಹಾಗಾದಲ್ಲಿ ಶನಿ ಬಂದಾಗ ಮೇ ಬಿ ಇದರಲ್ಲೆಲ್ಲದರಲ್ಲೂ ಕೂಡ ಕೆಲವೊಂದು ಬಾರಿ ನಾವು ಕಷ್ಟಪಡಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ 100% ಬರುತ್ತೆ. 6th house ಅಲ್ಲಿ ಶನಿ ಬಂದ್ಬಿಟ್ಟ ಆರನೇ ಮನೆ ಅಂದ್ರೆ ಲಗ್ನದಿಂದ ಆರನೇ ಮನೆ ಮಚ್ ಬೆಟರ್ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಶತ್ರುನಾಶನ ಆಗುತ್ತೆ, ಕಾರ್ಯಕ್ಷೇತ್ರದಲ್ಲಿ ತುಂಬಾ ಚೆನ್ನಾಗಿ ನಿಮ್ಮನ್ನ ಕರ್ಕೊಂಡು ಹೋಗ್ತಾನೆ ಆರನೇ ಮನೆ ಶನಿ, ಪರವಾಗಿಲ್ಲ. ಆದ್ರೆ ನಿಮ್ಮ ತಾಯಿಯ ಒಡ ಹುಟ್ಟಿದವರು ಕಷ್ಟಪಡ್ತಾರೆ ಅಂತ ಒಂದು ಇಂಡಿಕೇಶನ್ ಇದೆ. ನಿಮ್ಮ ಒಡ ಹುಟ್ಟಿದವರು ಯಾರಿರ್ತಾರೆ, ತಾಯಿಯ ಒಡ ಹುಟ್ಟಿದವರು ಕಷ್ಟಪಡ್ತಾರೆ. ನಿಮ್ಮ ಒಡ ಹುಟ್ಟಿದವರು ಯಾರು, ಅವರು ಭೂಮಿ ವಿಚಾರದಲ್ಲಿ ಕಷ್ಟಪಡ್ತಾರೆ. ಆನಂತರ ನಿಮ್ಗೆ ಏನಾಗುತ್ತೆ ಅಂದ್ರೆ ಎಲ್ಲೊಂದ್ ಕಡೆ ನಿಮ್ಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಇದೆ. ಹಾಗಾದ್ರೆ ಅದು ಎಲ್ಲೋ ಒಂದ್ ಕಡೆ ಉಪಶಮನವನ್ನ ಕಾಣಬೇಕಾದ್ರೆ ತುಂಬಾ ಡಿಲೇ ಆಗುವಂತ ಸಾಧ್ಯತೆ ತೀರಾ ಜಾಸ್ತಿ. ಬಾಕಿ ವಿಚಾರ ಪರವಾಗಿಲ್ಲ, ಮ್ಯಾನೇಜಬಲ್. ಏಳನೇ ಮನೆಯಲ್ಲಿ ಶನಿ ಬಂದಾಗ ಅವನಿಗೆ ಅಲ್ಲಿ ಒಂದನೇದಾಗಿ ಏನ್ ಹೇಳಿದ್ದಾರೆ, ಏಳನೇ ಮನೆ ಶನಿಗೆ ಉಚ್ಚ ಫಲ ಕೂಡ ಹೇಳಿದ್ದಾರೆ. ಆನಂತರ ಆತ ದಿಗ್ಬಲಿ ಅಂತ ಕೂಡ ಹೇಳಿದ್ದಾರೆ. ಯಾಕೆ ಅಲ್ಲಿ ದಿಗ್ಬಲಿ ಏಳನೇ ಮನೆಯಲ್ಲಿ? ಯಾಕಂದ್ರೆ ಅಲ್ಲಿ ಅಷ್ಟು ಪೇಷನ್ಸ್ ಅನ್ನ ಇಟ್ಕೊಂಡು ಹೋಗ್ಬೇಕು ನಿಮ್ಮ ಪಾರ್ಟ್ನರ್ ಜೊತೆಗೆ ಅಂತ ಅಲ್ಲಿ ಆತನಿಗೆ ದಿಗ್ಬಲ ಅಂತ ಹೇಳಿದ್ದಾರೆ. ಮತ್ತೆ ಅಲ್ಲಿ ಉಚ್ಚ ಸ್ಥಾನ ಅಂತ ಹೇಳಿದ್ದಾರೆ. ಶನಿ ಏಳನೇ ಮನೆಯಲ್ಲಿ ಬಂದ್ಬಿಟ್ಟ ಅಂದಾಗ ತೊಂದರೆ ಅಂತೂ ಅಲ್ಲ, ಬಟ್ ಕೆಲವೊಂದು ಬಾರಿ ಮ್ಯಾರೇಜ್ ಏನುಂಟು ಡಿಲೇ ಆಗುವಂತ ಸಾಧ್ಯತೆ ಇರುತ್ತೆ. ಇನ್ನು ಕೆಲವೊಂದು ಬಾರಿ ಏನಾಗುತ್ತೆ, ನಿಮ್ಮ ಪಾರ್ಟ್ನರ್ ಒರಟುತನವನ್ನ ತೋರಿಸುವಂತ ಸಾಧ್ಯತೆ ಇರುತ್ತೆ. ಏನೇ ಇದ್ರೂ ಕೂಡ 34-35ನೇ ವಯಸ್ಸಿನ ನಂತರ ಏಳನೇ ಮನೆ ಶನಿ ನಿಮಗೆ ಒಳ್ಳೆ ರಿಸಲ್ಟ್ ಅನ್ನು ಕೊಡ್ತಾನೆ. ಬಟ್ ಅಲ್ಲಿ ನೀವು ತುಂಬಾನೇ ಪೇಷನ್ಸ್ ಅನ್ನ ಇಟ್ಕೊಂಡು ಹೋಗ್ಲೇಬೇಕಾಗುತ್ತೆ. ಅಂದ್ರೆ ಮಾತ್ರ ಶನಿಯಿಂದ, ಏಳನೇ ಮನೆ ಶನಿಯಿಂದ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸ್ತೀರಾ. ಅನ್ಯಥಾ ಕೆಲವೊಂದು ಬಾರಿ ಸಮಸ್ಯೆಗಳನ್ನು ಕೂಡ ಕ್ರಿಯೇಟ್ ಮಾಡ್ತಾನೆ. ಓಕೆ, ಗೊತ್ತಾಯ್ತು. ಆನಂತರ ಈಗ ಎಂಟನೇ ಮನೆಯಲ್ಲಿ ಶನಿ ಬಂದ್ಬಿಟ್ಟ. ಎಂಟನೇ ಮನೆ ಶನಿ ನಿಮ್ಗೆ ಆಯುಷ್ಯದಲ್ಲಿ ಅಭಿವೃದ್ಧಿಯನ್ನು ಡೆಫಿನೆಟ್ ಆಗಿ ಕೊಟ್ಟೇ ಕೊಡ್ತಾನೆ, ಏನು ತೊಂದರೆ ಇಲ್ಲ. ಬಟ್ ಎಂಟನೇ ಮನೆಯಲ್ಲಿ ಶನಿ ಬಂದಾಗ ಒಂದು ನೆನಪು, ನಿಮ್ಮ ಇನ್ ಲಾಸ್ ಅಂದ್ರೆ ನಿಮ್ಮ ಅತ್ತೆ ಮನೆ, ಮದುವೆ ಆದ ನಂತರ ಅತ್ತೆ ಮನೆ, ಅಲ್ಲಿಂದ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ ಅನ್ನ, ಕೆಲವೊಂದು ಬಾರಿ ಇರಿಟೇಷನ್, ಕೆಲವೊಂದು ಬಾರಿ ಅಲ್ಲಿ ಸ್ಟ್ರಗಲ್ ಅನ್ನು ಅನುಭವಿಸಬೇಕು. ಮತ್ತೆ ಆ ಒಂದು ಅತ್ತೆ ಮನೆಯವರಿಂದ ಒರಟುತನವನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ ಕೆಲವೊಂದು ಬಾರಿ ಬರುತ್ತೆ. ಅದರ ಜೊತೆಗೆ ಎಲ್ಲೊಂದ್ ಕಡೆ ನಿಮ್ಗೆ ಹಿರಿಯರಿಂದ ಬರ್ತಕ್ಕಂಥ ಪ್ರಾಪರ್ಟಿ ವಿಚಾರ ಅಂದರೆ ಅನ್ಸೆಸ್ಟರ್ಸ್ ಪ್ರಾಪರ್ಟಿ ಏನು ಬರಬೇಕು, ಜ್ಯುವೆಲ್ರಿ ಏನು ಬರಬೇಕು, ಹಣ ಏನು ಬರಬೇಕು, ಅದೆಲ್ಲ ಡಿಲೇ ಆಗುವಂಥದ್ದು, ಅದಕ್ಕೆ ಬೇಕಾಗಿ ಫೈಟ್ ಮಾಡಬೇಕಾದಂಥ ಅನಿವಾರ್ಯತೆ, ಕಷ್ಟಪಡಬೇಕಾದಂಥ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ. ಆಯುಷ್ಯ ತುಂಬ ಚೆನ್ನಾಗಿರುತ್ತೆ, ತೊಂದರೆ ಇಲ್ಲ. 8ನೇ ಮೇಲೆ ಶನಿ ಇದ್ದಾಗ. 9ನೇ ಮೇಲೆ ಶನಿ ಬಂದ್ಬಿಟ್ಟ ಆವಾಗ ನಿಮ್ಮ ಭಾಗ್ಯ ಅಭಿವೃದ್ಧಿ ಅಂತ ಏನು ಅದು ಡಿಲೇ ಆಗುತ್ತೆ ಅನ್ನೋ ಇಂಡಿಕೇಶನ್ ಇದೆ. ಹೈಯರ್ ಎಜುಕೇಶನ್ ಅಲ್ಲಿ ಕೆಲವೊಂದು ಬಾರಿ ಡಿಸ್ಟರ್ಬೆನ್ಸ್ ಆಗುತ್ತೆ, ವಿದೇಶ ಪ್ರಯಾಣ ಮಾಡ್ಬೇಕಂದಾಗ ಡಿಸ್ಟರ್ಬೆನ್ಸ್ ಆಗುತ್ತೆ. ನಿಮ್ಮ ತಂದೆ ಮೇ ಬಿ ಒರಟು ಸ್ವಭಾವದ ವ್ಯಕ್ತಿ ಆಗಿ ಇರುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಇರುತ್ತೆ 9th house ಅಲ್ಲಿ ಶನಿ ಬಂದಾಗ. ಓಕೆ, ಒಂದು ಸಮಯದವರೆಗೆ ಇರ್ತದೆ, ಮತ್ತೆಲ್ಲ ಸರಿಯಾಗುತ್ತೆ, ತೊಂದರೆ ಇಲ್ಲ. ಕೆಲವೊಂದು ಬಾರಿ ತಂದೆ ಒಂದು ವೇಳೆ ರಾಹುನ ಸಂಯೋಗ ಕೂಡ ಬಂದು ಮೇ ಬಿ ತಂದೆ ಡ್ರಿಂಕ್ಸ್ ಮಾಡುವವರು, ತಂದೆ ಎಲ್ಲೋ ಒಂದ್ ಕಡೆ ಸಿಗರೇಟ್ ಬೀಡಿ ಎಳೆಯುವವರು, ಮಾದಕ ಪದಾರ್ಥ ಸೇವನೆ ಮಾಡುವವರು ಕೂಡ ಇರ್ಬೋದು ಅಂತ ಒಂದು ಇಂಡಿಕೇಶನ್ ಇದೆ. ಬಟ್ ಓಕೆ, ಅದನ್ನ ನೋಡ್ಕೊಳ್ಳಿ ಏನು ಉಂಟು ಅಂತ. ಬಟ್ 9ನೇ ಮನೆ ಶನಿ ಕೂಡ ತುಂಬಾ ಒಳ್ಳೆ ರಿಸಲ್ಟ್ ಅಂತೂ ಅಲ್ಲ, ಕೆಲವೊಂದು ವಿಚಾರದಲ್ಲಿ ಪರವಾಗಿಲ್ಲ. ಅದು 35 ದಾಟಬೇಕು, ಆನಂತರ ಓಕೆ ಅಂತ ಹೇಳ್ತೇನೆ, ತೊಂದರೆ ಇಲ್ಲ. 10ನೇ ಮನೆ ಶನಿ ಬಂದಾಗ ಅದು ಆತನದ್ದೇ ಮನೆ, ಅದರಿಂದಾಗಿ ಅಲ್ಲಿ ತುಂಬಾ ಸಮಸ್ಯೆ ಅಂತ ಅಲ್ಲ. ಬಟ್ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಸ್ಟ್ರಗಲ್ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಇದ್ದೇ ಇದೆ. ತಂದೆಗೆ ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ ಬಂದೇ ಬರ್ತದೆ ನಿಮ್ಮ 10th house ಅಲ್ಲಿ ಶನಿ ಬಂದಾಗ. 11th house ಅಲ್ಲಿ ಶನಿ ಬಂದಾಗ ಅದು ಆತನದ್ದೇ ಮನೆ, ಪರವಾಗಿಲ್ಲ. ಆದ್ರೂ ಕೂಡ ಏನಾಗುತ್ತೆ, ಸ್ಯಾಲರಿಯ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ, ಯಾಕಂದ್ರೆ ಶನಿ ಮಹಾರಾಜನ ಒಂದು ಇಂಪ್ಯಾಕ್ಟ್ ಏನಿದೆಯಲ್ಲ ಅದು ತೋರಿಸ್ಬೇಕಾತ, ಏನ್ ಬೇಕಾದ್ರೂ ಆಗ್ಲಿ. 11ನೇ ಮೇಲೆ ಶನಿ ಬಂದಾಗ ಆತ ಎಲ್ಲೊಂದ್ ಕಡೆ ನಿಮಗೆ ಸ್ಯಾಲ್ರಿ ವಿಚಾರ, ಲಾಭದ ವಿಚಾರದಲ್ಲಿ ಸ್ವಲ್ಪ ನಿಮ್ಮನ್ನು ನರ್ವಸ್ ಅಂತೂ ಮಾಡಿಬಿಡ್ತಾನೆ. ಆನಂತರ ನಿಮ್ಮ ಅಕ್ಕ ಇರ್ಬೋದು, ಅಣ್ಣ ಇರ್ಬೋದು, ಅವ್ರ ಜೊತೆಗೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅವ್ರ ಜೊತೆಗೆ ಸ್ವಲ್ಪ ಒರಟುತನವನ್ನ ಅನುಭವಿಸಬೇಕಾದ ಅನಿವಾರ್ಯತೆ. ಕೆಲವೊಂದು ಬಾರಿ ಹಿರಿಯರಿಂದ ಬರ್ತಕ್ಕಂಥ ಪ್ರಾಪರ್ಟಿ ವಿಚಾರದಲ್ಲಿ ಸಮೇತ ನಾವು ತೊಂದರೆಗಳ ಅನುಭವಿಸಬೇಕಾದೀತು 11ನೇ ಮನೆ ಶನಿ ಇದ್ದಾಗ ಅಲ್ವಾ. ಕೆಲವ್ರಿಗೆ ಒಂದು ಇರ್ತದಲ್ವಾ, 11ನೇ ಮೇಲೆ ಪ್ಲಾನೆಟ್ಸ್ ಬಂದಾಗ ಅದು ತುಂಬಾ ಫೇವರಬಲ್ ರಿಸಲ್ಟ್ ಕೊಡುತ್ತೆ ಅಂತ, ಕೊಡುತ್ತೆ. ಬಟ್ ಅದು ಅದರ ಕರ್ತವ್ಯವನ್ನು ಮಾಡಿದ ನಂತರ ಕೊಡುತ್ತೆ. ಅಲ್ಲಿ ಯಾವ ರೀತಿಯ ತೊಂದರೆ ಕೊಡ್ಬೇಕು ಆ ತೊಂದರೆ ಕೊಟ್ಟ ನಂತರ ಕೊಡುತ್ತೆ. ಅದಕ್ಕಿಂತ ಮುಂಚೆ ಅದು 11ನೇ ಮನೆ ಪ್ಲಾನೆಟ್ಸ್ ಕೂಡ ನಿಮಗೆ ಒಳ್ಳೆ ರಿಸಲ್ಟ್ ಅನ್ನು ಕೊಡಲ್ಲ. ಅದರ ಬಗ್ಗೆ ಗಮನದಲ್ಲಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. 12ನೇ ಮನೆ ಶನಿ ಬಂದಾಗ ನಂಬಿಕೆಯನ್ನು ಇಟ್ಕೊಂಡು ಹೋಗ್ಬೇಕಾಗುತ್ತೆ. ತುಂಬಾ ನಂಬಿಕೆ ಬೇಕು ನಿಮ್ಮಲ್ಲಿ. ರಿಲ್ಯಾಕ್ಸೇಷನ್ ಅಷ್ಟು ಸುಲಭ ಅಲ್ಲ. ಖರ್ಚು ವೆಚ್ಚಕ್ಕೇನೆ ತೊಂದರೆ, ಅಲ್ಲಿನೇ ಕಷ್ಟ, ಖರ್ಚಿಗೇನೆ ಹಣ ಇಲ್ಲ ಸರ್, ಇಂಥ ಪರಿಸ್ಥಿತಿ ಕೆಲವೊಂದು ಬಾರಿ ನಿರ್ಮಾಣ ಆಗುತ್ತೆ. ವಿದೇಶಕ್ಕೆ ಹೋದ್ರೆ ಪರವಾಗಿಲ್ಲ ಅಂತ ಹೇಳ್ಬೋದು, ಒಂದು ಲೆಕ್ಕಕ್ಕೆ ಒಳ್ಳೆ ರಿಸಲ್ಟ್ ಕೂಡ ಬರ್ಬೋದು ನಿಮಗೆ. ಆನಂತರ ನಿಮಗೆ ಎಷ್ಟು ದಾನ ಧರ್ಮ ಮಾಡ್ತೀರಾ, ಎಷ್ಟು ದೇವಸ್ಥಾನಗಳಿಗೆ ಹೋಗ್ತೀರಾ, ಎಷ್ಟು ಭಕ್ತಿಯಿಂದ ಹೋಗ್ತೀರಾ, ಎಷ್ಟು ನಂಬಿಕೆಯನ್ನು ಇಟ್ಕೊಂಡು ಹೋಗ್ತೀರಾ, ಅಷ್ಟೊಳ್ಳೆ ರಿಸಲ್ಟ್ ಅನ್ನ ಶನಿ ಮಹಾರಾಜ 12ನೇ ಮನೆಯಿಂದ ಕೊಟ್ಟಿರ್ತಾನೆ, ಪರವಾಗಿಲ್ಲ. ಓಕೆನಾ? ಹಾಗಾದ್ರೆ ನಿಮ್ಗೆ ಗೊತ್ತಾಯ್ತು ನಿಮ್ಮ ಯಾವ ಯಾವ ಭಾವದಲ್ಲಿ ಶನಿ ಬಂದಾಗ ಯಾವ ರೀತಿ ಇಂಪ್ಯಾಕ್ಟ್ ನಿಮಗೆ ಕ್ರಿಯೇಟ್ ಆಗುತ್ತೆ ಅಂತ. ಈಗ ಇದ್ರಲ್ಲಿ ಉಪಶಮನ ಹೇಗೆ? ಫಸ್ಟ್ ಆಫ್ ಆಲ್ ನೆನ್ಪಿಟ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಗುರುವಿನ ಪೊಸಿಷನ್ ಚೆನ್ನಾಗಿರ್ಬೇಕು, ಮತ್ತೆ ಗುರು ಉಚ್ಚ ಸ್ಥಾನದಲ್ಲಿದ್ರು ಪರವಾಗಿಲ್ಲ. ಆನಂತರ ಗುರುವಿನ ದೃಷ್ಟಿ ಶನಿಯ ರಾಶಿಯ ಮೇಲೆ, ಗುರುವಿನ ದೃಷ್ಟಿ ಶನಿಯ ಮೇಲೆ, ಗುರುವಿನ ದೃಷ್ಟಿ ಶನಿ ಯಾವ ನಕ್ಷತ್ರದಲ್ಲಿದ್ದಾನೆ ಆ ನಕ್ಷತ್ರದ ಅಧಿಪತಿಯ ಮೇಲೆ ಇದ್ದಾಗ ನಾನು ಹೇಳಿದಂಥ ಪ್ರಾಬ್ಲಮ್ ಏನುಂಟಲ್ವಾ ಅದು ಅಷ್ಟು ಸುಲಭದಲ್ಲಿ ನಿಮ್ಮನ್ನು ಅಟ್ಯಾಕ್ ಮಾಡಲ್ಲ, ಚಿಂತೆ ಮಾಡುವಂತಾಗತ್ತೆ ನನ್ನ ಲೆಕ್ಕದ್ದು ಡೆಫಿನೆಟ್ ಆಗಿಲ್ಲ. ಇನ್ನು ಶನಿ ಮಹಾರಾಜ ಏನನ್ನ ಬಯಸ್ತಾನೆ, ಆತನಿಗೆ ಪೇಷನ್ಸ್ ಬೇಕಲ್ವಾ. ಯಾಕಂದ್ರೆ ಶನಿ ಮಹಾರಾಜನಿಗೆ ಯಾವತ್ತೂ ಕೂಡ ನೀವು ಒಂದು ಅರ್ಜೆಂಟಾಗಿ ಡಿಸಿಷನ್ ತಗೊಂಡು ಕೆಲಸ ಮಾಡೋದಾಗ್ಲಿ, ಅಥವಾ ಅವಸರ ಅವಸರ ಕೆಲಸ ಮಾಡೋದು, ಅವಸರ ಅವಸರದಲ್ಲಿ ಮದುವೆ ಆಗುವುದು, ಯಾವುದೇ ಒಂದು ಕೆಲಸವನ್ನ ಪೇಪರ್ ವರ್ಕ್ ಇಲ್ಲದೆ ಮಾಡುವುದು ಅಥವಾ ಪ್ಲಾನ್ ಇಲ್ಲದೆ ಮಾಡುವುದು, ಇದು ಶನಿ ಮಹಾರಾಜನಿಗೆ ಇಷ್ಟ ಇಲ್ಲ. ಅದರಿಂದಾಗಿ ಯಾವುದೇ ಕಾರಣ ಕೂಡ ಒಂದು ಅರ್ಜೆಂಟ್ ಆದ ಡಿಸಿಷನ್ ಅನ್ನ, ಅಂದ್ರೆ ಎಲ್ಲೋ ಒಂದ್ ಕಡೆ ಕ್ವಿಕ್ ಆದ ಡಿಸಿಷನ್ ಅನ್ನ ತಗೊಳ್ಬೇಕಾದಿತ್ತು. ಸೊ ಅದ್ರಲ್ಲಿ ಪೇಷನ್ಸ್ ಇಟ್ಟು ತಗೊಳ್ಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ. ಜಗಳ ಮಾಡ್ಲಿಕ್ಕೇನೆ ಇಲ್ಲ, ಎಷ್ಟು ಸಾಧ್ಯನೋ ಅಷ್ಟು ಕೂಲ್ ಆಗಿರ್ಬೇಕು, ಕಾಮ್ ಆಗಿರ್ಬೇಕು, ಪೇಷನ್ಸ್ ಅನ್ನ ಇಟ್ಕೊಳ್ಬೇಕು. ಯಾಕಂದ್ರೆ ಶನಿ ಮಹಾರಾಜ ತುಲಾರಾಶಿಯಲ್ಲಿ ಉಚ್ಚನಾಗ್ಬಿಡ್ತಾನೆ, ಅದಕ್ಕೆ ಅವನಿಗೆ ಪೇಷನ್ಸ್ ಅಂತ ಏನಿದೆಯಲ್ವಾ ಅದು ಬಹಳ ಮುಖ್ಯ. ಅದಕ್ಕೋಸ್ಕರ ಯಾರೆಲ್ಲ ನೋಡಿ, ಇನ್ನೊಂದು ವಿಚಾರ ಏನು ಗೊತ್ತಾ, ಶನಿ ಮಹಾರಾಜ ಅಂದ್ರೆ ವೃದ್ಧ ವ್ಯಕ್ತಿಗಳು. ಹಾಗಾದ್ರೆ ವೃದ್ಧ ವ್ಯಕ್ತಿಗಳ ಒಂದು ವ್ಯಕ್ತಿತ್ವ ಹೇಗಿರ್ತದೆ, ಅವರಲ್ಲಿ ಪೇಷನ್ಸ್ ಇರ್ತದೆ, ತುಂಬಾ ಪೇಷನ್ಸ್ ಇಟ್ಕೊಂಡಿರ್ತಾರೆ, ಯೋಚನೆ ಮಾಡಿ ಮಾತಾಡ್ತಾರೆ. ಅದೇ ತರ ನಾವು ಯಾವುದೇ ವಯಸ್ಸಲ್ಲಿ ಕೂಡ ಅದನ್ನ ನಾವು ನಮ್ಮಲ್ಲಿ ಆ ಇಂಪ್ಯಾಕ್ಟ್ ಅನ್ನ ತರಲಿಕ್ಕೆ ಪ್ರಯತ್ನ ಮಾಡಿದಾಗ ಮೇ ಬಿ ಶನಿ ಮಹಾರಾಜನಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ಅಲ್ಲಿಂದನೇ ದೂರ ಆಗ್ತವೆ. ನಿಮಗೆ ಚಿಂತೆ ಮಾಡ್ಬೇಕಾದಾಗತ್ತೆ ನನ್ನ ಲೆಕ್ಕದಂತೂ ಡೆಫಿನೆಟ್ ಆಗಲಿ ಎಷ್ಟು ನೀವು ಪೇಷನ್ಸ್ ಇಟ್ಕೊಳ್ತೀರಾ ಅಷ್ಟು ಒಳ್ಳೆ ರಿಸಲ್ಟ್ ಅನ್ನು ಶನಿಯಿಂದ 100% ದೇವರಾಣಿಗೂ ಅನುಭವಿಸ್ತೀರಾ. ಅದು ಸಾಡೆ ಸಾತಿನೋ, ಅದು ಅಷ್ಟಮ ಶನಿನೋ, ಅದು ಪಂಚಮ ಶನಿನೋ, ನೋ ಮ್ಯಾಟರ್. ಪೇಷನ್ಸ್ ಇದ್ದಾಗ ಶನಿಗೆ ಬೇರೆ ಯಾವುದೇ ಪರಿಹಾರಗಳು ನನ್ನ ಲೆಕ್ಕದಲ್ಲಿ ಬೇಕಾಗಿಲ್ಲ ಅಂತ ಹೇಳ್ತೇನೆ. ಇದು ನನ್ನ ಎಕ್ಸ್ಪೀರಿಯನ್ಸ್ ಕೂಡ, ಮತ್ತೆ ನಾನು ತುಂಬಾ ಜನಕ್ಕೆ ಟೆಕ್ನಿಕ್ ಹೇಳಿಕೊಟ್ಟಿದ್ದೇನೆ, ಫಾಲೋ ಮಾಡಿದವರು ಗೆದ್ದು ಬಿಟ್ಟಿದ್ದಾರೆ ಕೂಡ. ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಇದರ ಮುಖಾಂತರ ಅನುಭವಿಸಲಿಕ್ಕೆ ನಮ್ಮಿಂದ ಸಾಧ್ಯತೆ ಉಂಟು. ಅರ್ಜೆಂಟ್ ಡಿಸಿಷನ್ ಯಾಕೆ ತಗೋಬಾರ್ದು? ಯಾಕಂದ್ರೆ ಅರ್ಜೆಂಟ್ ಡಿಸಿಷನ್ ತಗೊಳ್ಳುವಂತ ರಾಶಿ ಬಂದು ನಿಮ್ದು ಮೇಷರಾಶಿ. ಮೇಷರಾಶಿಯಲ್ಲಿ ಶನಿ ಮೊದಲೇ ನೀಚನಾಗಿ ಬಿಡ್ತಾನೆ. ಅದರಿಂದಾಗಿ ಕ್ವಿಕ್ ಡಿಸಿಷನ್ ಇರ್ಬೋದು, ಜಗಳ ಮಾಡುವುದು ಇರ್ಬೋದು, ಅದೆಲ್ಲ ಮಾಡಿದಾಗ ಶನಿ ನೀಚ ಫಲ ಕೊಡ್ಲಿಕ್ಕೆ ಶುರು ಮಾಡ್ತಾನೆ. ಶನಿಯ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಅನುಭವಿಸಬೇಕಾದಂತ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಉಂಟು. ಇನ್ನು ಏನಾಗುತ್ತೆ ನಿಮಗೆ ಶನಿ ಮಹಾರಾಜದಿಂದ ನಾರ್ಮಲ್ ಆಗಿನೇ ಯಾವಾಗ ಒಳ್ಳೆ ರಿಸಲ್ಟ್ ಬರುತ್ತೆ? 35ನೇ ವಯಸ್ಸಿನ ನಂತರ ನಾರ್ಮಲ್ ಆಗಿ ಒಳ್ಳೆ ರಿಸಲ್ಟ್ ಬರುತ್ತೆ. 35ಕ್ಕಿಂತ ಮುಂಚೆ ಶನಿ ಮಹಾರಾಜ ಎಲ್ಲಿ ಬೇಕಾದ್ರೂ ಇರಲಿ, ಶನಿ ಮಹಾರಾಜನಿಗೆ ಯಾರ ದೃಷ್ಟಿ ಬೇಕಾದ್ರೂ ಇರಲಿ, ಶನಿ ಮಹಾರಾಜನ ಮೇಲೆ ಗುರುವಿನ ದೃಷ್ಟಿ ಬೇಕಾದ್ರೂ ಇರಲಿ, ಅಲ್ಲಿವರೆಗೆ ನಿಮ್ಗೆ ಆತ ಒಳ್ಳೆ ರಿಸಲ್ಟ್ ಅನ್ನ ಪ್ರೊಡ್ಯೂಸ್ ಮಾಡಿದ್ರೆ ಫೇಲ್ಯೂರ್ ಆಗ್ತಾನೆ. ಅಷ್ಟು ಸುಲಭದಲ್ಲಿ ಮಾಡಲ್ಲ, ಅಷ್ಟು ಪೇಷನ್ಸ್ ಇದ್ದಾಗ ಮಾಡ್ತಾನೆ, ಅನ್ಯತಾ ಮಾಡಲ್ಲ. 35ನೇ ವಯಸ್ಸಿನ ನಂತರ ಶನಿ ಮಹಾರಾಜ ಎಲ್ಲಿ ಬೇಕಾದ್ರೂ ಇರಲಿ ಅಲ್ಲಿ ಸ್ಯಾಟಿಸ್ಫೈಡ್ ಮಾಡಿಬಿಡ್ತಾನೆ. ಹೇಗೆ ವಯಸ್ಸು ಹೋಗ್ತಾ ಇದೆಯೋ ಹಾಗೇನೆ ಶನಿ ಮಹಾರಾಜನಿಂದ ಒಂದೊಳ್ಳೆ ರಿಸಲ್ಟ್ ಅನ್ನ, ಒಂದೊಳ್ಳೆ ಇಂಪ್ಯಾಕ್ಟ್ ಅನ್ನ ಪಡ್ಕೊಳ್ಳುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಬಂದೇ ಬರುತ್ತೆ. ಓಕೆನಾ? ಹಾಗಾದ್ರೆ ಇದು ಪರಿಹಾರ ಆಯ್ತು. ಇನ್ನೂ ಪರಿಹಾರ ಬೇಕಾದ್ರೆ ಎಳ್ಳೆಣ್ಣೆಯನ್ನ ಹೋಗಿ ನೀವು ಈಶ್ವರನ ಟೆಂಪಲ್ಗೆ ಅರ್ಪಣೆ ಮಾಡ್ಬೋದು ಶನಿವಾರ ದಿವಸ ಅಥವಾ ಮಂಗಳವಾರ ದಿವಸ, ಅಥವಾ ಆಂಜನೇಯನ ಟೆಂಪಲ್ಗೆ ಹೋಗಿ ಕೂಡ ನೀವು ಎಳ್ಳೆಣ್ಣೆಯನ್ನ ನಿಮ್ಮ ಕೈಯಿಂದ ಅರ್ಪಣೆ ಮಾಡಿ ಬರ್ಬೋದು, ಪ್ರಾರ್ಥನೆ ಮಾಡಿ. ಇದು ಕೂಡ ಒಳ್ಳೆ ರಿಸಲ್ಟ್ ಅನ್ನ, ಒಳ್ಳೆ ಇಂಪ್ಯಾಕ್ಟ್ ಅನ್ನ ನನ್ನ ಲೆಕ್ಕದಲ್ಲಿ 100% ಅದು ಕ್ರಿಯೇಟ್ ಮಾಡುತ್ತೆ. ನೀವು ಟ್ರೈ ಮಾಡಿ ನೋಡ್ಬೇಕು. ನೋಡಿ ಸರ್, ಏನ್ ಗೊತ್ತಾ, ಒಂದು ಪರಿಹಾರ ಮಾಡಬೇಕಾದ್ರೆ ಅದಕ್ಕೆ ಅದರಲ್ಲಿ ಒಂದು ಪೇಷನ್ಸ್ ಬೇಕು ಪರಿಹಾರದಲ್ಲಿ, ಆನಂತರ ಅದು ನಿರಂತರವಾಗಿರ್ಬೇಕು ಆ ಪರಿಹಾರ, ಆವಾಗ ಅದು ವರ್ಕ್ ಆಗುತ್ತೆ. ಒಂದು ದಿವಸ ಮಾಡಿ ಸುಮ್ಮನೆ ಕೂತ್ಕೊಳ್ಳೋದಲ್ಲ. ಒಂದು ಶನಿವಾರ ಹೋಗಿ ಎಣ್ಣೆ ಹಾಕಿ ಬಂದ್ರೆ ನೆಕ್ಸ್ಟ್ ಶನಿವಾರ ಮರ್ತೇ ಹೋಯ್ತು ನಿಮಗೆ, ಆವಾಗ ವೇರಿಯೇಷನ್ ಅಂತೂ ಬಂದೇ ಬರ್ತದೆ. ನಾನು ಹೇಳ್ತೀನಿ ಅದನ್ನ ಕಂಟಿನ್ಯೂಟಿ ಆಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಅಂತ ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ನೀವು ಅನುಭವಿಸ್ತೀರಾ. ಹಾಗೇನೆ ಜಾತಕದಲ್ಲಿ ಏನಾಗುತ್ತೆ, ಈಗ ನಾನು ಹೇಳಿದೆ ಇದು ಕಷ್ಟಕ್ಕೆ ಸಂಬಂಧಪಟ್ಟಂತೆ, ಸುಖಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ಲಾನೆಟ್ಸ್ ಇದೆ, ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಒಂದು ಪ್ಲಾನೆಟ್ಸ್ ಇದೆ, ಆಸೆ ಹುಟ್ಟಿಸ್ಲಿಕ್ಕೆ ಒಂದು ಪ್ಲಾನೆಟ್ಸ್ ಇದೆ, ಕಮ್ಯುನಿಕೇಟ್ ಮಾಡ್ಲಿಕ್ಕೆ ಒಂದು ಪ್ಲಾನೆಟ್ಸ್ ಇದೆ ಅಲ್ವಾ. ಎಲ್ಲ ರೀತಿಯಲ್ಲಿ ಕೂಡ ನಿಮಗೆ ಅಥಾರಿಟಿಯನ್ನು ಕೊಡ್ಲಿಕ್ಕೆ ಒಂದು ಪ್ಲಾನೆಟ್ಸ್ ಇದೆ, ಸ್ಟೇಟಸ್ ಅನ್ನ ಕೊಡ್ಲಿಕ್ಕೆ ಒಂದು ಪ್ಲಾನೆಟ್ಸ್ ಇದೆ. ಹಾಗಾದ್ರೆ ಬೇರೆ ಬೇರೆ ಪ್ಲಾನೆಟ್ಸ್ ಬೇರೆ ಬೇರೆ ಇಂಪ್ಯಾಕ್ಟ್ ಇರ್ತದೆ ಜಾತಕದಲ್ಲಿ. ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ನಾನು ಹೇಳಿದೆಲ್ಲವನ್ನ ಫಾಲೋ ಮಾಡಿ ಅಂತ ತುಂಬಾ ಚೆನ್ನಾಗಿರ್ತದೆ. ಕಾರ್ಯಕ್ರಮವನ್ನು ಮುಗಿಸ್ತಿದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.